ನವೆಂಬರ್ ಮೂವತ್ತರಂದು ರೋಟರಿ ಮಂಗಳೂರು ಸೆಂಟ್ರಲ್ನಿಂದ ರೋಟರಿ ಚಿಣ್ಣರ ಉತ್ಸವ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧಾಕೂಟ ನಡೆಯಲಿದೆ. ರೋಟರಿಯ ಸಮಾಜ ಸೇವಾ ಚಟುವಟಿಕೆಗಳ ಅಂಗವಾಗಿ Rotary Mangaluru Central, Rotary Act Mangaluru City ಸಂಯುಕ್ತ ಆಶ್ರಯದಲ್ಲಿ ಇಪ್ಪತ್ತ ಐದನೇ ವಾರ್ಷಿಕ ರೋಟರಿ ಚಿಣ್ಣರ ಉತ್ಸವ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧಾಕೂಟ ನವೆಂಬರ್ ಮೂವತ್ತರಂದು ಉರ್ವದ ಕೆನರಾ ಹೈಸ್ಕೂಲ್ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ರೋಟರಿ ಸಭಾಪತಿ ಡಾಕ್ಟರ್ ಬಿ ದೇವದಾಸ್ ರೈ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ದಿನದ ಕ್ರೀಡಾ ಸ್ಪರ್ಧಾಕೂಟ ಮತ್ತು ಮನೋರಂಜನಾ ಉತ್ಸವದಲ್ಲಿ ಜಿಲ್ಲೆಯ ವಿವಿಧ ಹತ್ತು ಮಕ್ಕಳ ರಕ್ಷಣಾ ಮತ್ತು ಆರೈಕೆ ಕೇಂದ್ರಗಳಿಂದ ಸುಮಾರು ನಾಲ್ನೂರ ಮೂವತ್ತ ನಾಲ್ಕು ನಿವಾಸಿ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಕ್ರೀಡಾ ಪ್ರತಿಭೆ ಮತ್ತು ಕಲಾ ಕೌಶಲ್ಯವನ್ನ ಪ್ರದರ್ಶಿಸಲಿರುವರು ಎಂದರು.
ನಾವು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ನಮ್ಮ ರೋಟರಿ ಸಂಸ್ಥೆ ಮಂಗಳೂರು ಸೆಂಟ್ರಲ್ ನಾವು ಪ್ರಾರಂಭಿಸಿದೆವು. ಈಗ ಇದು ಇಪ್ಪತ್ತೈದನೇ ವರ್ಷ, ಒಂದು ಎರಡು ಮೂರು ವರ್ಷ ಮಾಡ್ಲಿಕ್ಕೆ ಆಗ್ಲಿಲ್ಲ ಕೋವಿಡ್ ಇಂಥ ಕಾರಣಗಳಿಂದ. ಈ ವರ್ಷ ನಮ್ಮ ರೋಟರಿ ಮಂಗಳೂರು ಸೆಂಟ್ರಲ್, ಅದು ನಮ್ಮ ರೋಟರಿಯ ಜಿಲ್ಲೆ ಮೂರು ಒಂದು ಎಂಟರಲ್ಲಿ ಒಂದು ರೋಟರಿ ಸಂಸ್ಥೆ, ಹಾಗೂ ರೋಟರಾಕ್ಟ್ ರೋಟರಾಕ್ಟ್ ಮಂಗಳೂರು ಸಿಟಿ, ಅದು ರೋಟರಿಯ ಸಹ ಸಂಸ್ಥೆ, ಅಂಗಸಂಸ್ಥೆ. ನಾವು ಜಂಟಿಯಾಗಿ ನಮ್ಮ ರೋಟರಿ ಮಂಗಳೂರು ಸೆಂಟ್ರಲ್ ಫೌಂಡೇಶನ್ ಅಂತಿದೆ ಟ್ರಸ್ಟ್ ನಮ್ಮ ಮುಖಾಂತರ ಇಪ್ಪತ್ತೈದನೇ ವರ್ಷದ ಈ ಒಂದು ಆ, ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ಯಾರಿಗೆ? ನಾವು ಅವರನ್ನು ಚೈಲ್ಡ್ ಕೇರ್ ಸೆಂಟರ್ಸ್ ಅಂತ ಕರ್ಬೋದು, ಶಿಶು ಆರೈಕೆ ಕೇಂದ್ರಗಳಂತ. ನಾವು ಅದನ್ನು ಇನ್ನೊಂದು ನಾವು ಪದವನ್ನು ಉಪಯೋಗಿಸಬಾರದು. ಆ, ಸಾಧಾರಣ ಹತ್ತು ಸಂಸ್ಥೆಗಳು. ಯಾವುದು ಸಂಸ್ಥೆ ಅಂತ ಹೇಳಿದ್ರೆ ನಮ್ಮ ಸ್ವಾಮಿ ಶ್ರದ್ಧಾನಂದ ಸೇವಾಶ್ರಮ, ಈಶ್ವರಾನಂದ ಬಾಲಿಕಾಶ್ರಮ, ಬಾಲ ಸಂರಕ್ಷಣಾ ಕೇಂದ್ರ ಕುತ್ತಾರ್ಪದು, ಜೀನತ್ ಬಕ್ಷ ಯತೀಂಖಾನ, ಹಾಗೆ ಬಾಲ ಯೇಸು ನಿಲಯ, ಡರ್ಮಲ್ ಸೀಡ್ ಆರ್ಫನೇಜ್, ಹಾಗೆ ಸೈಂಟ್ ಆಂಜೆಲಾ ಮತ್ತು ಪ್ರಜ್ಞಾ ಸೈಂಟ್ ಆಂಜೆಲೋ ಹೋಮ್, ಪ್ರಜ್ಞಾ.